ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳಿ.
ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ.
ಹಾಗೆ ಈ ವಿಡಿಯೋನ ಲೈಕ್ ಮಾಡಿ.
ನಿಮ್ಗೆ ಇನ್ಫಾರ್ಮೇಶನ್ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಎಲ್ಲರಿಗೂ ಸುಸ್ವಾಗತ. ಕಲಬುರಗಿ ಅಪರ ಶಿಕ್ಷಣ ಆಯುಕ್ತರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆ 2025-26ನೇ ಸಾಲಿನ ಶಿಕ್ಷಕರ ತರಬೇತಿಗಳಿಗೆ ಸಂಬಂಧಪಟ್ಟಂಥದ್ದಾಗಿದ್ದು, ಈ ಬಗ್ಗೆ ಹೆಚ್ಚಿನ ವಿವರವನ್ನು ನೀಡಬೇಕು ಅಂತ ನಮ್ಮ ಸ್ನೇಹಿತರು ಕೇಳಿದ್ದರಿಂದ ಹಾಗೂ ಇದು ಒಂದು ಉತ್ತಮವಾದಂತಹ ಯೋಜನೆಯಾಗಿರೋದ್ರಿಂದ ಎಲ್ಲರಿಗೂ ಮಾಹಿತಿ ನೀಡುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಇಲಾಖೆ, ಅಪರ ಆಯುಕ್ತರ ಕಚೇರಿ, ಐವಾನ್ ಎ ಶಾಹಿ ಬಡಾವಣೆ, ಕಲಬುರಗಿ, ದಿನಾಂಕ 22-4-2025. ಈ ಸುತ್ತೋಲೆಯ ಉದ್ದೇಶ ಕಲಿಕಾ ಮಟ್ಟ ಸುಧಾರಣೆಗಾಗಿ. ವಿಷಯ: 2025-26ನೇ ಸಾಲಿನ ಶೈಕ್ಷಣಿಕ ಅವಧಿಯಲ್ಲಿ ಸೇವಾನಿರತ ಶಿಕ್ಷಕರ ತರಬೇತಿಗಳನ್ನು ಹಮ್ಮಿಕೊಳ್ಳುವ ಕುರಿತು. ಉಲ್ಲೇಖ C7(2) ಯೋಜನೆ ಬಾರ್ ಡಯಟ್ ಸ್ಥಳಾಂತರ 4/2024-25, ದಿನಾಂಕ 22-4-2025. ಕಲಬುರಗಿ ವಿಭಾಗದ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಈ ಸುತ್ತೋಲೆಯ ಮೂಲಕ ತಿಳಿಸುವುದೇನೆಂದರೆ, 2025-26ನೇ ಸಾಲಿನ ಶಾಲಾ ಕರ್ತವ್ಯದ ದಿನಗಳಲ್ಲಿ ಶಿಕ್ಷಕರ ತರಬೇತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಮಾರ್ಗಸೂಚಿಗಳನ್ನು ಹೊರಡಿಸಲಾಗಿದೆ. ಉಲ್ಲೇಖಿತ ಸಭೆಯಲ್ಲಿ ಸ್ವತಃ DSERTಯ ನಿರ್ದೇಶಕರ ಸಮ್ಮುಖದಲ್ಲಿ ವಿಷಯದ ಕುರಿತು ಸುದೀರ್ಘವಾಗಿ ಚರ್ಚಿಸಿ ನಿರ್ಣಯಿಸಲಾಗಿದೆ. 2025-26ನೇ ಸಾಲಿನಲ್ಲಿ ಒಟ್ಟು ಶಾಲಾ ಕರ್ತವ್ಯದ ದಿನಗಳು 242 ಆಗಿರುತ್ತವೆ. ಇದರಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಲಭ್ಯವಿರುವ ಕರ್ತವ್ಯದ ದಿನಗಳು 178 ಮಾತ್ರ. ಉಳಿದ ದಿನಗಳನ್ನು ಶೈಕ್ಷಣಿಕ ಚಟುವಟಿಕೆಗಳು, ಪರೀಕ್ಷೆಗಳು ಹಾಗೂ ಇತರೆ ಆಡಳಿತಾತ್ಮಕ ಕಾರ್ಯಗಳಿಗೆ ಮೀಸಲಿಡಲಾಗಿದೆ. ಕಲಬುರಗಿ ವಿಭಾಗದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಒಂದು ಶೈಕ್ಷಣಿಕ ಸಾಲಿನಲ್ಲಿ ನೀಡಲಾಗುವ ತರಬೇತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಮಾನದಂಡಗಳನ್ನು ಕಡ್ಡಾಯವಾಗಿ ಅನುಸರಿಸುವುದು.
1. ಶಿಕ್ಷಕ ವೃಂದದವರಿಗೆ 2025-26ನೇ ಸಾಲಿನಿಂದ ಅನ್ವಯವಾಗುವಂತೆ ಪ್ರತಿ ಶಿಕ್ಷಕನಿಗೆ ವರ್ಷಕ್ಕೆ ಗರಿಷ್ಠ 12 ದಿನಗಳವರೆಗೆ ಮಾತ್ರ ತರಬೇತಿಯನ್ನು ಆಯೋಜಿಸತಕ್ಕದ್ದು. ಇದರಲ್ಲಿ ಪ್ರತಿ ಶೈಕ್ಷಣಿಕ ಸಾಲಿನ ಮೊದಲನೇ ಅವಧಿಯಲ್ಲಿ ಗರಿಷ್ಠ 6 ದಿನಗಳು ಮತ್ತು ಎರಡನೇ ಶೈಕ್ಷಣಿಕ ಅವಧಿಯಲ್ಲಿ ಗರಿಷ್ಠ 6 ದಿನಗಳ ತರಬೇತಿಯನ್ನು ಮಾತ್ರ ಹಮ್ಮಿಕೊಳ್ಳತಕ್ಕದ್ದು. ಈ ತರಬೇತಿ ಅವಧಿಯಲ್ಲಿ ಸಮಾಲೋಚನಾ ಸಭೆಗಳು ಸೇರಿದೆಯೋ ಇಲ್ವೋ ಮುಂದೆ ಆ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಶೈಕ್ಷಣಿಕ ಅವಧಿಯಲ್ಲಿ ಹಾಗೂ ಎರಡನೇ ಶೈಕ್ಷಣಿಕ ಅವಧಿಯಲ್ಲಿ. ಇನ್ನು ಎರಡನೇ ಸೂಚನೆ ಅಥವಾ ಎರಡನೇ ಮಾನದಂಡ, ಮೊದಲನೇ ಶೈಕ್ಷಣಿಕ ಅವಧಿಯಲ್ಲಿ ಓರ್ವ ಶಿಕ್ಷಕನಿಗೆ ನಿಗದಿಪಡಿಸಿದ 6 ದಿನಗಳಿಗಿಂತ ಕಡಿಮೆ ದಿನಗಳು ತರಬೇತಿ ನಡೆದಿದ್ದರೂ ಸಹ ಮೊದಲಾರ್ಧದಲ್ಲಿ ಉಳಿದಿರುವ ತರಬೇತಿ ದಿನಗಳನ್ನು ಎರಡನೇ ಶೈಕ್ಷಣಿಕ ಅವಧಿಗೆ ವರ್ಗಾಯಿಸಲು, ಕ್ಯಾರಿ ಫಾರ್ವರ್ಡ್ ಮಾಡಲು ಬರುವುದಿಲ್ಲ. ಪ್ರತಿ ಅವಧಿಯ ತರಬೇತಿ ದಿನಗಳು ಆ ಅವಧಿಗೆ ಮಾತ್ರ ಸೀಮಿತವಾಗಿರುತ್ತವೆ. ಅಕಸ್ಮಾತ್ 6 ದಿನ ತರಬೇತಿ ನೀಡೋಕ್ಕಾಗಲಿಲ್ಲ ಅಂತಂದರೆ ಮುಂದಿನ ಶೈಕ್ಷಣಿಕ ಅವಧಿಗೆ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕಾಗೋದಿಲ್ಲ, ಅದು ಅಲ್ಲಿಗೆ ಲ್ಯಾಪ್ಸ್. ಇನ್ನು 6 ದಿನಗಳು ಮಾತ್ರ ಅವರು ತರಬೇತಿಯನ್ನು ಮುಂದಿನ ಅವಧಿಯಲ್ಲಿ ಪಡೆದುಕೊಂಡ್ರೆ ಸಾಕು ಅಂತ ಇದರ ಅರ್ಥ. ಇನ್ನು ಮೂರನೇ ಮಾನದಂಡ, ಒಂದು ವೇಳೆ ವರ್ಷಾರ್ಧದಲ್ಲಿ 6 ದಿನಗಳಿಗಿಂತ ಹಾಗೂ ವರ್ಷದಲ್ಲಿ 12 ದಿನಗಳಿಗಿಂತ ಹೆಚ್ಚಿಗೆ ತರಬೇತಿಗಾಗಿ ಓರ್ವ ಶಿಕ್ಷಕನನ್ನು ನಿಯೋಜಿಸಿದ್ದಲ್ಲಿ ಅಂತಹ ನಿಯೋಜನೆಗೊಂಡ ಶಿಕ್ಷಕರು ಸದರಿ ತರಬೇತಿಯನ್ನು ತಿರಸ್ಕರಿಸುವ ಹಕ್ಕನ್ನು ಹೊಂದಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಶಿಕ್ಷಕರನ್ನ ತರಬೇತಿಗಾಗಿ ಮೀಸಲಿಟ್ಬಿಡ್ತಾಯಿದ್ರು. ಅವರು ವರ್ಷದಲ್ಲಿ 20ರಿಂದ 25 ದಿನಗಳು ಬರೀ ತರಬೇತಿಗೆ ಹಾಜರಾಗುವಂತಹ ಸಂದರ್ಭ ಎದುರಾಗ್ತಾಯಿತ್ತು. ಇನ್ನು ಕೆಲವರು ಅವರ ಸೇವಾವಧಿಯಲ್ಲಿ ತರಬೇತಿಗೆ ಹೋಗಿರೋದಿಲ್ಲ. ಅಂತಹ ಸನ್ನಿವೇಶಗಳನ್ನ ತಪ್ಪಿಸೋದಕ್ಕಾಗಿ ಈ ಹಕ್ಕನ್ನು ಆಯುಕ್ತರು ನೀಡಿರ್ತಾರೆ. ಇದೊಂದು ಅಭಿನಂದನಾರ್ಹ ಕ್ರಮ. ನಾಲ್ಕನೇ ಮಾನದಂಡ, ಶಿಕ್ಷಕರ ತರಬೇತಿ ನೀಡಲು ನಿಯೋಜಿಸಲಾಗುವ ಸಂಪನ್ಮೂಲ ವ್ಯಕ್ತಿಗಳು ಅಂದರೆ ಮಾಸ್ಟರ್ ರಿಸೋರ್ಸ್ ಪರ್ಸನ್ ಒಂದು ವರ್ಷಕ್ಕೆ ಗರಿಷ್ಠ 20 ದಿನಗಳಿಗಿಂತ ಹೆಚ್ಚಿನ ಅವಧಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸುವಂತೆ ಯಾವುದೇ ಸಂಸ್ಥೆಗಳು ನಿಯೋಜಿಸಿ ಆದೇಶಿಸುವಂತಿಲ್ಲ. ಮೊದಲನೇ ಅವಧಿಯಲ್ಲಿ ಗರಿಷ್ಠ 10 ದಿನಗಳು ಹಾಗೂ ಎರಡನೇ ಅವಧಿಯಲ್ಲಿ ಗರಿಷ್ಠ 10 ದಿನಗಳವರೆಗೆ ಮಾತ್ರ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸತಕ್ಕದ್ದು. ಮೊದಲಾರ್ಧದಲ್ಲಿ ಉಳಿದಿರುವ ತರಬೇತಿ ದಿನಗಳನ್ನು ಎರಡನೇ ಶೈಕ್ಷಣಿಕ ಅವಧಿಗೆ ವರ್ಗಾಯಿಸಲು ಅಂದರೆ ಕ್ಯಾರಿ ಫಾರ್ವರ್ಡ್ ಮಾಡಲು ಬರುವುದಿಲ್ಲ.
ಎಂದರೆ MRPಗಳನ್ನು ಸಹ ಪರ್ಮನೆಂಟ್ MRPಗಳಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಅವರನ್ನೇ ಬಳಸ್ಕೊಳ್ಳೋ ಹಾಗಿಲ್ಲ. ಹೇಗೆ ತರಬೇತಿಗೆ 6 ದಿನ ನಿಗದಿ ಮಾಡಿದಾರೋ ಅದೇ ರೀತಿ ಇವರಿಗೆ ಒಂದು ಶೈಕ್ಷಣಿಕ ಅವಧಿ, ಮೊದಲನೇದರಲ್ಲಿ 10 ದಿನ, ಎರಡನೇ ಅವಧಿಯಲ್ಲಿ 10 ದಿನ ಮಾತ್ರ ನಿರ್ವಹಿಸಬೇಕು, ಅದಕ್ಕಿಂತ ಹೆಚ್ಚು ಅವಧಿ ನಿರ್ವಹಿಸಬಾರ್ದು ಅಂತ ತಿಳಿಸಿದ್ದಾರೆ. ಜೊತೆಗೆ ಇದನ್ನು ಸಹ ಈ ಹಿಂದೆ ತರಬೇತಿಯಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡೋ ಹಾಗಿಲ್ಲ ಅಂತ ಹೇಳಿದಂತೆ MRPಗಳ ಲ್ಯಾಪ್ಸನ್ನು ಸಹ ಕ್ಯಾರಿ ಫಾರ್ವರ್ಡ್ ಮಾಡೋ ಹಾಗಿಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ಐದನೇ ನಿಬಂಧನೆ ಅಥವಾ ಮಾನದಂಡ, ಇದಕ್ಕಿಂತಲೂ ಹೆಚ್ಚಿನ ಅವಧಿಗೆ ಸಂಪನ್ಮೂಲ ಶಿಕ್ಷಕರನ್ನು ನಿಯೋಜಿಸಿದರೆ ಅಂತಹ ನಿಯೋಜನೆಯನ್ನು ಸಂಪನ್ಮೂಲ ಶಿಕ್ಷಕರು ಅಂದರೆ MRP ತರಬೇತಿಯನ್ನು ತಿರಸ್ಕರಿಸುವ ಹಕ್ಕನ್ನು ಹೊಂದಿರುತ್ತಾರೆ. ಶಿಕ್ಷಕರಿಗೆ ತರಬೇತಿ ಹಕ್ಕನ್ನು ನಿರಾಕರಿಸೋದಕ್ಕೆ ತಿಳಿಸಿರೋ ರೀತಿಯೇ MRPಗಳು ಸಹ 10 ದಿನಕ್ಕಿಂತಲೂ ಹೆಚ್ಚಾದರೆ ತಿರಸ್ಕರಿಸಬಹುದಾಗಿರುತ್ತೆ. ಯಾರು ತಮ್ಮ ಶಾಲೆಯನ್ನು, ತಮ್ಮ ತರಗತಿಯನ್ನು ಪ್ರೀತಿಸ್ತಾರೋ ಹಾಗೂ ತಮ್ಮ ಮಕ್ಕಳಲ್ಲಿ ಗುಣಾತ್ಮಕ ಕಲಿಕೆಯನ್ನು ತರೋದಕ್ಕೆ ಬಯಸ್ತಾರೋ ಅವರೆಲ್ಲರೂ ಈ ಸುತ್ತೋಲೆಯನ್ನು ಸಂಭ್ರಮದಿಂದ ಸ್ವೀಕರಿಸಿದ್ದಾರೆ. ಇದು ಯಥಾವತ್ತಾಗಿ ಅನುಷ್ಠಾನ ಆಗಲಿ ಅಂತ ಬಯಸ್ತಾ ಇದ್ದಾರೆ. ಇನ್ನು ಮುಂದಿನ ಮಾನದಂಡವನ್ನು ನೋಡೋಣ ಬನ್ನಿ. 2025-26ನೇ ಸಾಲಿನಿಂದ ಅತಿಥಿ ಶಿಕ್ಷಕರನ್ನು ಡಯಟ್ನ ಎಲ್ಲ ತರಬೇತಿಗಳಿಗೆ ಪರಿಗಣಿಸುವುದು. ಅಲ್ಲದೆ ಅತಿಥಿ ಶಿಕ್ಷಕರ ತರಬೇತಿಗಳಿಗೂ ಸಹ ಈ ಎಲ್ಲ ಮಾನದಂಡಗಳು ಅನ್ವಯವಾಗುತ್ತವೆ. ಅಂದರೆ 6+6 ದಿನಗಳ ತರಬೇತಿ. ಅತಿಥಿ ಶಿಕ್ಷಕರಿಗೆ ಕೇವಲ ಕಾರ್ಯನಿರತ ಊಟವನ್ನು ಮಾತ್ರ ನೀಡುವುದರಿಂದ ಅವರನ್ನು ಕ್ಲಸ್ಟರ್ ಅಥವಾ ಬ್ಲಾಕ್ ಮಟ್ಟದ ತರಬೇತಿಗಳಿಗೆ ಮಾತ್ರ ಸೀಮಿತಗೊಳಿಸುವುದು ಸೂಕ್ತ. ಏಳನೇ ಮಾನದಂಡ, ವಾರ್ಷಿಕ ಶೈಕ್ಷಣಿಕ ಯೋಜನೆ ಪ್ರಕಟಣೆ ಕುರಿತಂತೆ ಕಲಬುರಗಿ ವಿಭಾಗದ ವ್ಯಾಪ್ತಿಯ ಎಲ್ಲ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಗಳು ಈ 2025-26ನೇ ಸಾಲಿನ ತಮ್ಮ ವಾರ್ಷಿಕ ಶೈಕ್ಷಣಿಕ ಯೋಜನೆಯನ್ನು ಈ ಸುತ್ತೋಲೆಯೊಂದಿಗೆ ದಿನಾಂಕ 3/5/2025ರೊಳಗಾಗಿ ಕಡ್ಡಾಯವಾಗಿ ಪ್ರಕಟಿಸತಕ್ಕದ್ದು. ಸದರಿ ಯೋಜನೆಯಲ್ಲಿ ಈ ಸುತ್ತೋಲೆಯಲ್ಲಿ ತಿಳಿಸಿರುವ ಮಾನದಂಡಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಯಾವುದೇ ತರಬೇತಿಗಳನ್ನು ತಮ್ಮ ವಾರ್ಷಿಕ ಯೋಜನೆಯಲ್ಲಿ ಆಯೋಜಿಸದಿರಲು ಸೂಚಿಸಿದೆ. ಮತ್ತೊಮ್ಮೆ ಈ ವಾಕ್ಯವನ್ನು ಓದ್ತಾ ಇದ್ದೇನೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಯಾವುದೇ ತರಬೇತಿಗಳನ್ನು ತಮ್ಮ ವಾರ್ಷಿಕ ಯೋಜನೆಯಲ್ಲಿ ಆಯೋಜಿಸದಿರಲು ಸೂಚಿಸಿದೆ. ನಿಗದಿಪಡಿಸಿರುವಂತಹ ವಿದ್ಯಾರ್ಥಿಯ ಕಲಿಕಾ ದಿನಗಳಲ್ಲಿ ಕಡ್ಡಾಯವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಲಭ್ಯವಾಗುವಂತೆ ಮಾಡಲು ಇದೊಂದು ದಿಟ್ಟ ಕ್ರಮವೆಂದೇ ಹೇಳಬಹುದಾಗಿದೆ. ವಿದ್ಯಾರ್ಥಿ ಸ್ನೇಹಿ ಸುಗಮಕಾರರು ಆಯುಕ್ತರ ಈ ದಿಟ್ಟ ಕ್ರಮವನ್ನು ಸ್ವಾಗತಿಸಿದ್ದಾರೆ.
ಇನ್ನು ಎಂಟನೇ ಮಾನದಂಡ, ಆಯಾ ಜಿಲ್ಲೆಯ ಉಪನಿರ್ದೇಶಕರು ಅಭಿವೃದ್ಧಿ ಡಯಟ್ರವರು ನಿರ್ದೇಶಕರು DSERT ಬೆಂಗಳೂರವರನ್ನು ಈ ಕೂಡಲೇ ಸಂಪರ್ಕಿಸಿ ತರಬೇತಿಯ ಅನುದಾನವನ್ನು ನಿಗದಿತ ಅವಧಿಯಲ್ಲಿ ಪಡೆದು ತರಬೇತಿಯನ್ನು ಆಯೋಜಿಸಲು ತಿಳಿಸಿದೆ. ಯಾವುದೇ ಕಾರಣಕ್ಕೂ ಅನುದಾನದ ಕೊರತೆಯ ನೆಪವೊಡ್ಡಿ 6+6ರ ನಿಯಮವನ್ನು ಉಲ್ಲಂಘಿಸಲು ಅವಕಾಶವಿಲ್ಲ. ಅನುದಾನ ವೆಚ್ಚ ಮಾಡಲು ತರಬೇತಿಯನ್ನು ಆಯೋಜಿಸದೆ ತರಬೇತಿಯ ಆಶಯಕ್ಕಾಗಿಯೇ ಆಯೋಜಿಸಿ ಅದನ್ನು ಪರಿಣಾಮಕಾರಿಯಾಗಿ ತರಗತಿ ಕೋಣೆಯಲ್ಲಿ ಅನುಷ್ಠಾನಗೊಳಿಸಲು ಇದೊಂದು ಉತ್ತಮ ಮಾನದಂಡವೆಂದು ಬಹುತೇಕ ಶಿಕ್ಷಕರ ಅನಿಸಿಕೆ. 9. ಈ ಮೇಲೆ ಚರ್ಚಿಸಲಾದ 6+6ರ ನಿಯಮವು ಡಯಟ್ಗಳು, NGO, ATI, CTE ಹಾಗೂ ಇತರೆ ಎಲ್ಲ ಸಂಸ್ಥೆಗಳು ನಡೆಸುವ ತರಬೇತಿಗಳನ್ನು ಒಳಗೊಂಡಂತೆ ಅನ್ವಯವಾಗುತ್ತವೆ. ಪ್ರತಿ ತಿಂಗಳು ಹಮ್ಮಿಕೊಳ್ಳುವ ಶಿಕ್ಷಕರ ಸಮಾಲೋಚನಾ ಸಭೆಗಳಿಗೆ ಸದರಿ ನಿಯಮವು ಅನ್ವಯಿಸುವುದಿಲ್ಲ. ಅಂದರೆ 6+6 ಸಮಾಲೋಚನಾ ಸಭೆಗಳನ್ನು ಹೊರತುಪಡಿಸಿ. ಈ 6+6ರ ಜೊತೆಗೆ ಇನ್ನು 6 ದಿನ ಸಮಾಲೋಚನಾ ಸಭೆಗಳು ಇರುತ್ತೆ. ಇನ್ನು 10ನೇ ಮಾನದಂಡ, ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಕರನ್ನು ತರಬೇತಿಗೆ ನಿಯೋಜಿಸುವಾಗ ಪ್ರತಿಯೊಬ್ಬ ಶಿಕ್ಷಕರ ಆಯಾ ವರ್ಷಾರ್ಧದ ಹಿಂದಿನ ತರಬೇತಿಯ ವಿವರಗಳು ಮತ್ತು ಅವರ ವರ್ಷಾರ್ಧದ ತರಬೇತಿಯ ದಿನಗಳ ಕೋಟಾವನ್ನು ನಮೂದಿಸಿ ಶಿಕ್ಷಕರನ್ನು ತರಬೇತಿಗೆ ನಿಯೋಜಿಸುವುದು. ಅಂದರೆ ಶಿಕ್ಷಕರ ಟ್ರೈನಿಂಗ್ ಬ್ಯಾಲೆನ್ಸ್ ಶೀಟನ್ನು ಸಹ ಮೇಂಟೈನ್ ಮಾಡಬೇಕಾಗತ್ತೆ. ಈ ಮೇಲೆ ನಮೂದಿಸಿರುವ ಎಲ್ಲ ಮಾನದಂಡಗಳನ್ನು ಉಪನಿರ್ದೇಶಕರು ಆಡಳಿತ ಮತ್ತು ಅಭಿವೃದ್ಧಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಡ್ಡಾಯವಾಗಿ ಪಾಲಿಸಲು ತಿಳಿಸಲಾಗಿದೆ. ಡಾಕ್ಟರ್ ಆಕಾಶ್ ಎಸ್ ಭ.ಆ.ಸೆ, ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ. ಮಾನ್ಯ ಕಲಬುರಗಿ ಅಪರ ಆಯುಕ್ತರು ಗುಣಮಟ್ಟದ ಶಿಕ್ಷಣವನ್ನು ಖಾತ್ರಿಪಡಿಸೋದಕ್ಕಾಗಿ ಹಲವಾರು ದಿಟ್ಟ ಕ್ರಮಗಳನ್ನು ಈ ಶೈಕ್ಷಣಿಕ ವರ್ಷದಲ್ಲಿ ಹಮ್ಮಿಕೊಂಡು ಈಗಾಗಲೇ ಸುತ್ತೋಲೆಗಳನ್ನ ಹೊರಡಿಸಿದ್ದಾರೆ. ಅದರಲ್ಲಿ 2-3 ಸುತ್ತೋಲೆಗಳನ್ನ ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ದೀನಿ. ಆ ವಿಡಿಯೋಗಳನ್ನ ನೋಡಿಲ್ಲದೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಅಲ್ಲೋಗಿ ನೀವು ನೋಡಬಹುದು. ಶಿಕ್ಷಕ ಸ್ನೇಹಿ ಯೋಜನೆಯ ಜೊತೆಗೆ ವಿದ್ಯಾರ್ಥಿ ಸ್ನೇಹಿ ಯೋಜನೆಯನ್ನು ಸಹ ರೂಪಿಸಿದ್ದಾರೆ. ಶಿಕ್ಷಕರೆಲ್ಲರೂ ಸಹ ತುಂಬ ಹರ್ಷದಿಂದ ಇದನ್ನು ಸ್ವಾಗತಿಸಿದ್ದಾರೆ. ಇದು ಯಥಾವತ್ತಾಗಿ ಅನುಷ್ಠಾನಗೊಳ್ಳಲಿ ಅಂತ ಆಶಿಸ್ತಾ ಇದ್ದಾರೆ. ಈ ಸುತ್ತೋಲೆ ಕಲಬುರಗಿ ವ್ಯಾಪ್ತಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ತಮ್ಮ ಗಮನಕ್ಕೆ ತರಬಯಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.